ದರೋಡೆಕೋರರ ಈ ಪ್ಲಾನ್ ಇದೆಯಲ್ಲ, ಈ ಪ್ಲಾನ್ ನೋಡಿದ್ರೆ ಎಂತವರಿಗೂ ಕೂಡ ಶಾಕ್ ಆಗತ್ತೆ. ಹಾಗ ನೋಡಿದ್ರೆ ಬೀದರ್ನಿಂದ ಗಡಿ ದಾಟಿದ್ದು ಬಹಳ ಸುಲಭವಾಗಿ ಇವರು ಬೀದರ್ನ ಒಳಗಡೆ SBIನ ಮೇನ್ ಬ್ರಾಂಚ್ನ ಮುಂದೆ DC ಕಚೇರಿಯ ರಸ್ತೆ ಇದು. ಇಂಥ ಜಾಗದಲ್ಲಿ ನಡೆದಂತಹ ಈ ದರೋಡೆ ಏನಿದೆ, ದರೋಡೆಯ ವಿಷಯ ಕಿವಿಗೆ ಬೀಳ್ತಾ ಇದ್ದಂತೆ ಪೊಲೀಸರು ಹಾಗಾದ್ರೆ ಅಲರ್ಟ್ ಆಗಿರ್ಲಿಲ್ವಾ? ಯಾಕಂದ್ರೆ ಬಹಳ ಸಲೀಸಾಗಿ ಬೀದರ್ನ ಗಡಿ ದಾಟ್ತಾರೆ, ಬೀದರ್ನಿಂದ ಹೈದರಾಬಾದ್ಗೆ ಹೋಗ್ತಾರೆ. ಒಂದು ಬೀದರ್ನಲ್ಲಿ ಕೊಲೆ ಮಾಡಿ 83 ಲಕ್ಷ ಹಣವನ್ನ ದೋಚಿ ಪರಾರಿ ಆಗ್ತಾರಲ್ಲ, ಆ ದೃಶ್ಯ ನೀವು ನೋಡಿದಿರಿ, CCTV ದೃಶ್ಯ. ಬೈಕ್ ಮೇಲೆ ಕಷ್ಟಪಟ್ಟು ಹಣ ತುಂಬಿದ್ದಂತಹ ಟ್ರಂಕ್ ಅನ್ನ ಇಟ್ಕೊಂಡು ಎಸ್ಕೇಪ್ ಆಗ್ತಾರೆ. ಆ ನಂತರ ಅವ್ರು ಏನು ಮಾಡಿದ್ರು, ಎಲ್ಲಿಗೆ ಹೋದ್ರು? 83 ಲಕ್ಷ ದುಡ್ಡು ತುಂಬಿದ್ದಂತಹ ಟ್ರಂಕ್ ಇತ್ತಲ್ಲ, ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ. ಅಷ್ಟು ದೊಡ್ಡ ಟ್ರಂಕ್ ಅನ್ನ ಬೈಕಿನ ಮುಂದ್ಗಡೆ ಇಟ್ಕೊಂಡು ಕಷ್ಟಪಟ್ಟು ಬೈಕ್ ಓಡಿಸ್ಕೊಂಡು ಹೋಗ್ತಾರೆ. ಆ 83 ಲಕ್ಷ ಹಣ ತುಂಬಿದ್ದಂತಹ ಟ್ರಂಕ್ ಎಲ್ಲಿ ಹೋಯ್ತು? ಬೈಕ್ ಮೇಲೆ ಹೋಗ್ತಾ ಇರೋವಾಗ್ಲೇ ಟ್ರಂಕ್ ನಿಂದ ಬ್ಯಾಗಿಗೆ ಹಣ ಶಿಫ್ಟ್ ಮಾಡಿದ್ದಾರೆ. ಅಂದ್ರೆ ಇವ್ರು ಎಲ್ಲೂ ಬೈಕ್ ಅನ್ನ ನಿಲ್ಸಿಲ್ಲ. ಟ್ರಂಕ್ ನಲ್ಲಿದ್ದಂತಹ ದುಡ್ಡನ್ನ ಅವ್ರು ಹಾಕೊಂಡಿದ್ದಂತಹ ಬ್ಯಾಗ್ ಏನಿದೆ, ಬ್ಯಾಕ್ ಪ್ಯಾಕ್, ಆ ಬ್ಯಾಗಿಗೆ ಇವರು ತುಂಬಿಕೊಂಡಿದ್ದಾರೆ. ಈ ಟ್ರಂಕ್ ಯಾವುದು? ATMಗೆ ಹಣ ಹಾಕೋದಕ್ಕೆ ಅಂತ ಅಲ್ಲಿ ವ್ಯಾನ್ ಬಂದ್ ನಿಂತಿತ್ತಲ್ವಾ SBI main branch ನ ಎದುರುಗಡೆ, ಅಲ್ಲಿದ್ದಂತಹ ಹಣ. ಆ ಟ್ರಂಕ್ ಅನ್ನ ಇವರು ಬೈಕ್ ನ ಮುಂದೆ ಇಟ್ಕೊಂಡು ಬೈಕ್ ಓಡಿಸ್ಕೊಂಡು ಹೋಗ್ತಾರೆ. ಅದಾದ ನಂತರ ಅಲ್ಲಿ ಆ ಹಣವನ್ನ ಟ್ರಂಕ್ ನಿಂದ ತೆಗೆದು ಬ್ಯಾಗಿಗೆ ಶಿಫ್ಟ್ ಮಾಡ್ಕೋತಾರೆ. ಎರಡು ಬ್ಯಾಗಿಗೆ ಹಣ ತುಂಬಿಸ್ಕೋತಾರೆ. ಟ್ರಂಕ್ ಅನ್ನ ಬಿಸಾಕಿ ಹೈದರಾಬಾದಿಗೆ ಹೋಗಿದ್ದಾರೆ ಖದೀಮರು. ಟ್ರಂಕ್ ಅನ್ನ ಅಲ್ಲೇ ಎಲ್ಲೋ ಬಿಸಾಕಿದ್ದಾರೆ. Asianet Suvarna News ಬಳಿ CCTV ದೃಶ್ಯ ಸಿಕ್ಕಿದೆ. ಮೊದಲ ದೃಶ್ಯದಲ್ಲಿ ಬೈಕಿನ ಮುಂದೆ ಟ್ರಂಕ್ ಇದೆ, ಎರಡನೇ ದೃಶ್ಯದಲ್ಲಿ ಟ್ರಂಕ್ ಇಲ್ಲ. ಟ್ರಂಕ್ ಅಲ್ಲಿದ್ದಂತಹ ಹಣ ಇವರ ಬ್ಯಾಗಿಗೆ ಹೋಗಿದೆ. ಅಲ್ಲಿಂದ ಹೈದರಾಬಾದ್ಗೆ ಹೋಗಿದ್ದಾರೆ. 2-3 ಗಂಟೆಗಳ ಪ್ರಯಾಣ, ಮಧ್ಯದಲ್ಲಿ ಒಂದಷ್ಟು ಚೆಕ್ ಪೋಸ್ಟ್ಗಳು ಸಿಗತ್ತೆ. ಆದ್ರೂ ಎಷ್ಟು ಸಲೀಸಾಗಿ ಎಲ್ಲವನ್ನ ಪಾಸ್ ಮಾಡ್ಕೊಂಡು ಹೋಗಿದ್ದಾರೆ. ಯಾರಿಗೂ ಯಾವ ಸುಳಿವಿಲ್ಲ. ಹೈದರಾಬಾದ್ ಅಲ್ಲಿ ಅಂತದೊಂದು ಇನ್ಸಿಡೆಂಟ್ ನಡೆದಿದ್ದಕ್ಕೆ ಮತ್ತೆ ಗೊತ್ತಾಗಿದೆ ಈ ದರೋಡೆಕೋರರೇ ಹೈದರಾಬಾದ್ಗೆ ಹೋದ್ರು, ಅಲ್ಲೊಬ್ಬನ ಮೇಲೆ ಫೈರ್ ಮಾಡಿದ್ರು, ಈಗ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಅಂತ.
ಇದೀಗ ನಮ್ಮ ಜೊತೆಗೆ ಶರಣಯ್ಯ ಇದೀಗ ನಮ್ಮ ಜೊತೆಗೆ ಮತ್ತೆ ಜಾಯಿನ್ ಆಗ್ತಾ ಇದ್ದಾರೆ. ಶರಣಯ್ಯ, ಇದೀಗ ಹೈದರಾಬಾದ್ಗೆ ಹೋಗುವಂತಹ ಸಂದರ್ಭದಲ್ಲಿ ಬೈಕ್ನಲ್ಲೇ ಇವರು ಹಣವನ್ನ ಶಿಫ್ಟ್ ಮಾಡಿದ್ರು, ಬ್ಯಾಕ್ ಪ್ಯಾಕ್ಗೆ ಶಿಫ್ಟ್ ಮಾಡಿದ್ರು ಅನ್ನುವಂಥದ್ದು. ಅಂದ್ರೆ ಬಹಳಷ್ಟು ಪ್ರಿಪರೇಷನ್ ಆಗಿತ್ತು ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಶರಣಯ್ಯ.
ಖಂಡಿತವಾಗಿಯೂ ಮಧುಕರ್, ದರೋಡೆಕೋರರು ಏನು Bidar SBI bank ಮುಂಭಾಗದಲ್ಲಿ ನಿನ್ನೆ ದರೋಡೆಯನ್ನು ನಡೆಸಿದ್ರು. ಒಬ್ಬ ವ್ಯಕ್ತಿನ ಕೂಡ ಮರ್ಡರ್ ಕೂಡ ಮಾಡಿ ದರೋಡೆಯನ್ನು ನಡೆಸಿದ್ರು. ಆ ಘಟನೆ ಆ ಸ್ಥಳದಲ್ಲಿ ನಾನಿರುವಂಥದ್ದು ನೋಡ್ಬೋದು. ಇದು SBI bank ಈ ಮುಂಭಾಗದಲ್ಲಿ ಏನಿದೆಯಲ್ಲ, ಇಲ್ಲೇ ಕೃತ್ಯ ನಡೆದಿರುವಂತಹ ಸ್ಥಳ ಇದು ಶಿವಾಜಿ ಸರ್ಕಲ್ ಅನ್ನುವಂಥದ್ದು. ಇಲ್ಲಿಂದ ದರೋಡೆಕೋರರು ಹರಳಯ್ಯ ಸರ್ಕಲ್ ವರೆಗೂ ತೆರಳುತ್ತಾರೆ. ಅಲ್ಲಿಂದ ಮೋಹನ್ ಮಾರ್ಕೆಟ್, ಮಡಿವಾಳ ಸರ್ಕಲ್, ಕೋಟೆ ರಸ್ತೆ, DC ಮನೆ ಕೂಡ ಅಲ್ಲೇ ಇರುವಂಥದ್ದು. ಅಲ್ಲಿಂದ ಅವರು ರಿಂಗ್ ರಸ್ತೆಗೆ ಸೇರ್ಕೊಂಡ್ರು ಅನ್ನುವಂತಹ ಮಾಹಿತಿ CC ಕ್ಯಾಮೆರಾದ ಆಧಾರಗಳ ಮೇಲೆ ಹೇಳೋದಾದ್ರೆ ಈ ರೀತಿ ಅವರು ರಿಂಗ್ ರಸ್ತೆಗೆ ಸೇರ್ಕೊಳ್ತಾರೆ. ರಿಂಗ್ ರಸ್ತೆಗೆ ಸೇರ್ಕೊಂಡ ನಂತರ ಅವರು ಹೈದರಾಬಾದ್ ಹತ್ರ ತೆರಳ್ತಾರೆ. ಇಲ್ಲಿಂದ ಹೈದರಾಬಾದ್ ಇರುವಂತದ್ದು 120 ಕಿಲೋಮೀಟರ್ ಅಂತರ ಮಧುಕರ್. ಈ 120 ಕಿಲೋಮೀಟರ್ ಅಂತರದ ಭೌಗೋಳಿಕ ಚಿತ್ರಣವನ್ನು ನೋಡೋದಾದ್ರೆ ಬೀದರ್ನಿಂದ ಬೀದರ್ ಗಡಿ ದಾಟಬೇಕಾದ್ರೆ ಕೇವಲ 15 ಕಿಲೋಮೀಟರ್ ಅಂತರ ಇರುವಂತದ್ದು. ಅಂದ್ರೆ ಅವರು ಒಂದು 15-20 ಅರ್ಧ ಗಂಟೆ ಒಳಗಡೆ ಬೀದರ್ ಗಡಿ ದಾಟ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಆ ಒಂದು ಭೌಗೋಳಿಕ ಸನ್ನಿವೇಶಗಳನ್ನ ಅವರು ಯೂಸ್ ಮಾಡಿಕೊಂಡು ಇಲ್ಲಿಂದ ಪರಾರಿ ಆದ್ರು ಅನ್ನುವಂಥದ್ದು. ಆದಾಗ್ಯೂ ಕೂಡ ಘಟನೆ ನಡೆದ ಕ್ಷಣದಿಂದಲೇ ಬೀದರ್ ಪೊಲೀಸರು ಅಲರ್ಟ್ ಆಗಿ ಪ್ರತಿಯೊಂದು ಕಡೆಯೂ ನಿಗಾ ವಹಿಸಿದ್ದೇ ಆಗಿದ್ದಲ್ಲಿ ಇಂತಹ ಅಂದ್ರೆ ಅವರು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತಾನೆ ಇರಲಿಲ್ಲ ಅನ್ನುವಂಥದ್ದು ಒಂದು ಭಾಗ. ಆದ್ರೆ ಅವರು ಅದೆಷ್ಟು ಪರ್ಫೆಕ್ಟ್ ಆಗಿ ಬಂದಿದ್ರು ಅಂದ್ರೆ ಒಂದ್ ಕಡೆ ಖಾರದ ಪುಡಿ ತಗೊಂಡು ಬಂದಿದ್ರು, ಇನ್ನೊಂದ್ ಕಡೆ ಪಿಸ್ತೂಲ್ ತಗೊಂಡು ಬಂದಿದ್ರು, ಅದರಲ್ಲಿ ಸಾಕಷ್ಟು ಬುಲೆಟ್ಗಳನ್ನು ಕೂಡ ಅಡ್ವಾನ್ಸ್ ಆಗಿ ಇಟ್ಕೊಂಡು ಬಂದಿರುವಂತದ್ದು. ಜೊತೆಗೆ ಹಣವನ್ನ ಸಾಗಿಸುವುದಕ್ಕಾಗಿ ಎರಡು ಬ್ಯಾಗ್ಗಳು ಕೂಡ ಅವರು ತಗೊಂಡು ಬಂದಿದ್ರು ಆಲ್ರೆಡಿ. ಬೈಕ್ ಮೇಲೆ ಅವಸರವಸರವಾಗಿ ನಾವು CC camera ದೃಶ್ಯಾವಳಿಗಳನ್ನ ನೋಡ್ತೀವಿ. ಬೈಕ್ ಮೇಲೆ ಟ್ರಂಕ್ ಇಟ್ಕೊಳ್ಳೋ ಸಂದರ್ಭದಲ್ಲಿ ಒಂದ್ಸಲ ಕೆಳಗೂ ಕೂಡ ಅವ್ರು ಬೀಳ್ತಾರೆ. ಆದ್ರೂ ಕೂಡ ಸಾವರಿಸಿಕೊಂಡು ಬೈಕ್ ಮುಂಭಾಗದಲ್ಲಿ ಇಟ್ಕೊಂಡು ಅವರು ಪರಾರಿಯಾಗಿ ಹೋಗ್ತಾರೆ. ಹೋಗುವವರೆಗೂ CC ಕ್ಯಾಮ್ರಾದಲ್ಲಿ ಬೈಕ್ ಮುಂಭಾಗದಲ್ಲಿನೇ ಅವರ ಆ ಟ್ರಂಕ್ ಇರುವಂತದ್ದು, ಹಣದ ಟ್ರಂಕ್ ಇರುವಂತದ್ದು ಕಂಡು ಬರ್ತದೆ. ಆದ್ರೆ ಮುಂದೆ ಸಿಗುವಂತಹ CC ಕ್ಯಾಮ್ರಾಗಳಲ್ಲಿ ಅದು ಕಂಡು ಬರೋದಿಲ್ಲ. ಕೆಲವು CC ಕ್ಯಾಮ್ರಾಗಳಲ್ಲಿ ಅವರು ರನ್ನಿಂಗ್ ನಲ್ಲೇ ಕೂಡ ಹಣವನ್ನ ಟ್ರಂಕ್ ನಿಂದ ಹಿಂದ್ಗಡೆ ಇರುವಂತಹ ತನ್ನ ಬ್ಯಾಗ್ಗೆ ಡಂಪ್ ಮಾಡ್ಕೋತಾ ಇರುವಂತಹ ದೃಶ್ಯಾವಳಿ ಕೂಡ ಇರುವಂತದ್ದು. ಅಂದ್ರೆ ರನ್ನಿಂಗ್ ನಲ್ಲೇ ಒಂದು ಸಮಯ ಒಂದೊಂದು ಸೆಕೆಂಡ್ ಕೂಡ ಅವರು ಮಿಸ್ ಮಾಡ್ಕೊಳ್ಳೋದಿಲ್ಲ.
ಓಕೆ.
ಆದ್ರೆ ನಮ್ಮ ಪೊಲೀಸರು ಆ ಒಂದೊಂದು ಸೆಕೆಂಡ್ಗಳು ಮಿಸ್ ಮಾಡ್ಕೊಂಡಿರುವಂತದ್ದೇ ಇವತ್ತು ಅವರು ಅನಾಯಾಸವಾಗಿ ಪಾರಾಗ್ಲಿಕ್ಕೆ ಕಾರಣ ಅಂತ ಹೇಳ್ಬೇಕಾಗ್ತದೆ. ಶ್ವೇತಾ ಮತ್ತು ಮಧುಕರ್.
ಓಕೆ, ಹಾಗೆ ಸಂಪರ್ಕದಲ್ಲಿ ಇರಿ ಶರಣಯ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.